ಗುರು ನಮಸ್ಕಾರ. ನಾನು ಈ ಥರ ದೊಡ್ಡ ಒಂದು ನಿರ್ಧಾರವನ್ನು ಇಲ್ಲಿವರೆಗೂ ತಗೊಂಡಿಲ್ಲ. ಫಸ್ಟ್ ಟೈಮು ನಾ ಈ ಥರ ಒಂದು ದೊಡ್ಡ ನಿರ್ಧಾರ ತಗೋತಾ ಇದ್ದೀನಿ. ಅದು ಕೂಡ ಈ ವರ್ಷ ಎಸ್ ಎಸ್ ಎಲ್ ಸಿ ಇರುವಂಥ ವಿದ್ಯಾರ್ಥಿಗಳಿಗೆ. ಅಂದರೆ ಇವಾಗ S S L C pass ಆಗಿ ಹೋಗಿದ್ದೀವಲ್ಲ ನಾವು, ಇವಾಗ ಫಸ್ಟ್ ಪಿ ಯು ಸಿ, ಓಕೆನಾ? ಇವಾಗ ಪ್ರೆಸೆಂಟ್ ಓದ್ತಾ ಇದ್ದಾರ ನೋಡಿ. ಇವಾಗ ಜಸ್ಟ್ ನೈನ್ತ್ ಮುಗಿಸ್ಬಿಟ್ಟು ಟೆಂತಕ್ಕೆ ಏನು ಹೋಗಿ ಅಡ್ಮಿಷನ್ ಮಾಡ್ಕೊಂಡು ಟೆಂತಲ್ಲಿ ಓದ್ತಾ ಇದ್ದಾರೆ ನೋಡಿ. ಇವಾಗ ಕ್ಲಾಸ್ ಎಲ್ಲ ಶುರುವಾಗಿ ಒಂದೆರಡು ತಿಂಗಳಾಯ್ತು. ಇವಾಗ ಟೆಂತಲ್ಲಿ ನೀವು ಏನು ಓದ್ತಾ ಇದ್ದೀರಾ, ನಿಮಗೆಲ್ಲ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ನನ್ನ ಚಾನಲ್ ಕಡೆ ಅಂತ ದೊಡ್ಡ ನಿರ್ಧಾರ ಇದು ನಿಮಗೋಸ್ಕರ. ಇವಾಗ ಯಾಕಪ್ಪ ಅಂತಂದ್ರೆ, ನಾನು ಏನಕ್ಕಪ್ಪ ಈ ನಿರ್ಧಾರ ತಗೊಂಡೆ ಅಂತ ಅಂತಂದ್ರೆ, ನಿರ್ಧಾರ ಏನಂತ ಆಮೇಲೆ ಹೇಳ್ತೀನಿ. ಫಸ್ಟ್ ನಿರ್ಧಾರ ನಿರ್ಧಾರ ಏನಕ್ಕೆ ತಗೊಂಡೆ ಅಂದ್ರೆ, ಇವಾಗ ನಾವೇ ನೋಡಿ ಎರಡು ಸತಿ Fail ಆಗಿ ಎಷ್ಟೋ ಕಷ್ಟ ಅನುಭವಿಸಿ ಊರಲ್ಲೆಲ್ಲ ಚೀತು ಅನ್ಸ್ಕೊಂಡು ಎಷ್ಟೋ ಅನುಭವಿಸಿಬಿಟ್ಟಿದ್ದೀವಿ ಹೋದ ವರ್ಷ ಟೆಂತಲ್ಲಿ. ಅದೇ ಈ ವರ್ಷ ರಿಸಲ್ಟ್ ಬಂತಲ್ಲ, ಹೋದ ವರ್ಷ ಟೆಂತ್ ಇದ್ದೀವಿ ನಾವು, ಎಲ್ಲ ಕಷ್ಟಪಟ್ಟು ಬಿಟ್ಟಿವಿ, ಓದಲಿಲ್ಲ, ಬರೀಲಿಲ್ಲ, ಕರೆಕ್ಟಾಗಿ ಹೇಳ ಶಿಕ್ಷಕರು ಹೇಳಿದ ಮಾತು ಕೇಳಿಲ್ಲ, ಎಲ್ಲ ಮಾಡಿದ್ವಿ, ಓಕೆನಾ? ಇವಾಗ ಪ್ರೆಸೆಂಟ್ ಓದ್ತಾ ಇರುವಂಥ ಟೆಂತ್ ವಿದ್ಯಾರ್ಥಿಗಳಿಗೆ ನನ್ನ ಕಡೆ ಅಂತ ಏನಪ್ಪ ದೊಡ್ಡ ನಿರ್ಧಾರ ಅಂತಂದರೆ, ನಿಮಗೆ ನಾನು ಈ ಒಂದು ವರ್ಷದಲ್ಲಿ ಫುಲ್ ಕಂಪ್ಲೀಟ್ ಆಗಿ ಕುಂತ್ಕೊಂಡ್ಬಿಟ್ಟು ಏನು ಮಾಡ್ತೀನಪ್ಪ ಅಂತಂದರೆ, ಇನ್ನು ಏಳು ತಿಂಗಳೈತೆ ನಿಮ್ಮ ಎಕ್ಸಾಮು. ನಿಮ್ಮ ಎಕ್ಸಾಮು ಎರಡು ಸಾವಿರದ ಇಪ್ಪತ್ತಾರು ಮಾರ್ಚಲ್ಲಿರುತ್ತೆ, ಓಕೆನಾ? ಇನ್ನು ಏಳು ತಿಂಗಳೈತೆ ಟೈಮು. ಈ ಏಳು ತಿಂಗಳಲ್ಲಿ ನಾನು ಏನು ಮಾಡ್ತಾ ಇದ್ದೀನಪ್ಪ ಅಂತಂದರೆ, ಈ ವರ್ಷದ ಕ್ವಶನ್ ಪೇಪರು, ಈ ವರ್ಷದ ಸರಣಿ ಕ್ವಶನ್ ಪೇಪರು, ಈ ವರ್ಷದ ಎಕ್ಸಾಮ್ ಒನ್, ಎಕ್ಸಾಮ್ ಟೂ ಎಲ್ಲ ಕ್ವಶನ್ ಪೇಪರ್ಗಳು, ಮತ್ತು ಈ ವರ್ಷದ ಗೈಡು, ಮತ್ತು ಈ ವರ್ಷದಲ್ಲಿ ನಂಗೆ ಸ್ಕೂಲಲ್ಲಿ ಕೊಟ್ಟಿರೋಂಥ ಪಾಸಿಂಗ್ ಪ್ಯಾಕೇಜು, ಮತ್ತು ಹೋದ ವರ್ಷದ್ದು, ಹಚ್ಚಿ ವರ್ಷದ್ದು, ಇವಾಗ ನಾಲ್ಕೈದು ವರ್ಷದ ಕಳೆದ ಎಲ್ಲ ಕ್ವಶನ್ ಪೇಪರು, ಮತ್ತು ಎಲ್ಲ ಪಾಸಿಂಗ್ ಪ್ಯಾಕೇಜು, ಎಲ್ಲ ನೋಟ್ಸು ಕಲೆಕ್ಟ್ ಮಾಡಿ ಒಂಥರ ನೋಟ್ಸ್ ಮಾಡ್ತಾ ಇದ್ದೀನಿ, ಓಕೆನಾ? ಈ ಥರ ಈ ಮಿನಿ ಬುಕ್ಸ್ ಮಾಡ್ತಾ ಇದ್ದೀನಿ ನೋಡಿ. ಆರು ಸಬ್ಜೆಕ್ಟ್ದು ಆರು ಈ ಥರ ಮಿನಿ ಬುಕ್ಸ್ ಬರುತ್ತೆ. ಈ ಬುಕ್ಸ್ ಸಾರಿ ಈ ಥರ ಈ ಈ ಥರ ಬುಕ್ಸ್ ಬರುತ್ತೆ, ಈ ಥರ ಮಿನಿ ಬುಕ್ಸ್ ಬರುತ್ತೆ. ಈ ಥರ ಆರು ಬುಕ್ಗಳನ್ನ ತಯಾರು ಮಾಡ್ತೀನಿ. ಈ ಒಂದು ಏಳು ತಿಂಗಳು ಟೈಮ್ ಐತೆ. ಏಳು ತಿಂಗಳ ಟೈಮಲ್ಲಿ ನಾನು ಈ ಥರ ಆರು ಸಬ್ಜೆಕ್ಟ್ದು ಆರು ಮಿನಿ ಬುಕ್ಗಳನ್ನ ತಯಾರು ಮಾಡ್ತೀನಿ. ಈ ಬುಕ್ಕನ್ನು ನೀವು ಓದ್ಬಿಟ್ರೆ, ಒಂದು ತಿಂಗಳು ಓದ್ಬಿಟ್ರೆ ನೀವು ಆರು ಸಬ್ಜೆಕ್ಟ್ ಪಾಸ್ ಆಗ್ತೀರಾ. ಆ ಥರ ಬುಕ್ ತಯಾರು ಮಾಡ್ತೀನಿ. ಈ ಒಂದು ಆರು ತಿಂಗಳ ಟೈಮಲ್ಲಿ ಆರು ಸಬ್ಜೆಕ್ಟ್ ಮಾಡ್ತೀನಿ. ಬೇಕು ನಿಮ್ಗೆ ಏನಾದರೂ ಎಸ್ ಎಸ್ ಎಲ್ ಸಿ ಇವಾಗ ಓದ್ತಾ ಇದ್ದೀರಲ್ಲ, ನಿಮಗೆ ಬೇಕಂದರೆ ಮಾತ್ರ ನಾನು ತಯಾರು ಮಾಡ್ತೀನಿ, ಸುಮ್ಮ ಸುಮ್ಮನೆ ತಯಾರು ಮಾಡಲ್ಲ. ಬೇಕನ್ನೋರು ಎಲ್ಲರೂ ಕಮೆಂಟ್ ಮಾಡಿ, ನಾನು ಈ ವರ್ಷ ಆ ಬುಕ್ಗಳನ್ನ ರೆಡಿ ಮಾಡ್ತೀನಿ. ಮುಂದೆ ಈ ಎರಡು ಸಾವಿರದ ಇಪ್ಪತ್ತಾರು ಎಕ್ಸ್ ಎರಡು ಸಾವಿರದ ಇಪ್ಪತ್ತಾರು ಮಾರ್ಚ್ ಅನ್ನೋಷ್ಟರಲ್ಲಿ ಬುಕ್ ರೆಡಿ ಆಗಿರುತ್ತೆ. ನೀವು ಆರಾಮಾಗಿ ನನ್ನ ಕಡೆ ಅಂತ ತೊಗೋಬೋದು, ತೊಗೊಂಡು ಓದ್ಕೊಂಡು ಪಾಸ್ ಆಗ್ಬೋದು. ಬುಕ್ ಬೇಕಂದ್ರೆ ಕಮೆಂಟ್ ಮಾಡಿ. Thank you.